ಸ್ನೇಹಿತನ ಹೆಂಡತಿಯ ಜೀವ ಉಳಿಸಲು ಕಳ್ಳತನ. ಕಳ್ಳತನಕ್ಕಿಳಿದಿದ್ದ ಕಳ್ಳ ಹಾಗೂ ಮತ್ತೊಬ್ಬನ ಅರೆಸ್ಟ್. ಸತೀಶ್, ಅಶೋಕ ಬಂಧಿತ ಆರೋಪಿಗಳು. ರಾತ್ರಿ ಹೊತ್ತು ಹ್ಯಾಂಡಲಾಕ್ ಮುರಿದು ಬೈಕ್ ಕಳ್ಳತನ ಮಾಡ್ತಾ ಇದ್ರು. ಆರೋಪಿಗಳ ಪೈಕಿ ಅಶೋಕನ ಸ್ನೇಹಿತನ ಹೆಂಡತಿಗೆ ಸ್ತನ ಕ್ಯಾನ್ಸರ್ ಇತ್ತು. ಅಶೋಕನಿಗೆ ತಾಯಿ ಪ್ರೀತಿ ತೋರಿಸಿ ಸ್ವಂತ ಅಣ್ಣನಂತೆ ನೋಡಿಕೊಳ್ತಾ ಇದ್ದ ಗೆಳೆಯನ ಹೆಂಡತಿ. ಇದರಿಂದ ಸಾಕಷ್ಟು ನೊಂದಿದ್ದ ಆರೋಪಿ ಅಶೋಕ ಸ್ತನ ಕ್ಯಾನ್ಸರ್ಗೆ ಚಿಕಿತ್ಸೆಗಾಗಿ ಹಣ ಬೇಕಾಗಿತ್ತು. ಹೀಗಾಗಿ ಸತೀಶ್ ಜೊತೆ ಸೇರಿ ಕಳ್ಳತನಕ್ಕಿಳಿದಿದ್ದ ಅಶೋಕ್. ಸದ್ಯ ಆರೋಪಿಗಳಿಂದ 10 ಲಕ್ಷ ಬೆಲೆ ಬಾಳುವ 8 ಬೈಕ್ ಸೀಸ್. ಗಿರಿನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಪ್ರಕರಣ. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.